ವೀಕ್ಷಕರೇ, ನಾನು ಈ RR ನಗರಕ್ಕೆ ಈಗ ಅವತ್ತು ಹೊರಟಿದ್ದೆ ಬೆಳಗ್ಗೆ. ನೋಡಿದಾಗ ಇನ್ನೂ ಚನ್ನಸಂದ್ರಕ್ಕೂ ಕೂಡ ಬಂದಿಲ್ಲ ಅವರು ಎಂಡ್ ಮಾಡೋಕ್ಕೆ ಕೆಲಸ. ಈ RR ನಗರದ ಮೇನ್ ರೋಡ್ ಏನಿದೆ, ಚನ್ನಸಂದ್ರದಿಂದ RR ನಗರದ ಕಡೆ ಹೋಗೋದು ರೋಡ್ ಏನಿದೆ, ಈ ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ ಸ್ವಲ್ಪನೇ ಜಾಗದಲ್ಲಿ ಈ ಕೆಲಸ ಮಾಡ್ತಾ ಬರ್ತಾ ಇರ್ತಾರೆ. ಅದೇನಕ್ಕೆ ಇಷ್ಟು ನಿಧಾನವಾಗಿ? ಇಷ್ಟು ವರ್ಷ ಆಯಿತು, ಇಷ್ಟು ವರ್ಷ ಆದ್ರೂ ಈ ಕೆಲಸಗಳು ಕಂಪ್ಲೀಟ್ ಆಗಿಲ್ಲ. ಈಗ RR ನಗರ ಕ್ಷೇತ್ರಕ್ಕೆ, ಅಂದರೆ BJP ಇರೋ ಕ್ಷೇತ್ರಗಳಿಗೆ ಒಂದು ಅನುದಾನ, ಈ BJP ಯೇತರ ಕ್ಷೇತ್ರಗಳಿಗೆ ಇನ್ನೊಂದು ರೀತಿಯ ಅನುದಾನ. ಇದು ಎಷ್ಟರ ಮಟ್ಟಿಗೆ ಸರಿ? ಅದೇ ಇವರು ಈಗ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾರೆ, ಪ್ರಧಾನಮಂತ್ರಿಗಳು ನಮ್ಮದು ನಮ್ಮ ಅಮೌಂಟ್ಗಳನ್ನ ನಮ್ಮ ಕರ್ನಾಟಕದ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದಾರೆ, ಅದನ್ನು ನಮ್ಗೆ ರಿಟರ್ನ್ ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ. ಆದರೆ ರಿಟರ್ನ್ ನಿಮ್ಗೆ ಅವ್ರಿಗೆ ಕೊಟ್ಟಿಲ್ಲ ಅಂತ ಹೇಳಿದ್ಮೇಲೆ ನೀವು ಇಲ್ಲಿ BJP ಯೇತರ, BJP ಸಂಬಂಧಪಟ್ಟಂಥ ಕ್ಷೇತ್ರಗಳಿಗೆ ಏನು ಅನುದಾನ ಕೊಡ್ತಿದ್ದೀರಾ? ಅವ್ರಿಗೊಂದು ತಾರತಮ್ಯ, ಇವ್ರಿಗೊಂದು ತಾರತಮ್ಯ ಏನಕ್ಕೆ ಬೇಕು? ಇದ್ರ ಬಗ್ಗೆ ನಾನು ಒಂದು ವಾಕ್ಥ್ರೂ ಮಾಡಿದ್ದೀನಿ. ಅದಷ್ಟೇ ಅಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ವಿಚಾರವಾಗಿ ಕಾಮಗಾರಿ ಎಷ್ಟು ಮಟ್ಟಿಗೆ ನಡೀತಾ ಇದೆ, ಎಷ್ಟು ಸ್ವಲ್ಪ ಆಮೆಗತಿಯಲ್ಲಿ ನಡೀತಾ ಇದೆ, ಎಷ್ಟು ಮಟ್ಟಿಗೆ ತಾರತಮ್ಯ ನಡೀತಾ ಇದೆ ನೋಡಿ. BJPಗೆ 25 ಕೋಟಿ ಅಂತೆ, ಇವ್ರುಗಳಿಗೆ 50 ಕೋಟಿ ಅಂತೆ. BJP ಅಲ್ಲದೆ ಬೇರೆ ಬೇರೆಯವ್ರಿಗೆ 50 ಕೋಟಿ ಅನುದಾನ ಅಂತೆ. ಇದು ಯಾವ ರೀತಿ ಸಿದ್ದರಾಮಯ್ಯ ಸರ್ಕಾರ? ಸಿದ್ದರಾಮಯ್ಯ ಇನ್ನೊಂದು ಸಲ ಮತ್ತೆ ಹೇಳೋದಾದರೆ ಮೋದಿ ಸರ್ಕಾರಕ್ಕೆ ಬ್ಲೇಮ್ ಮಾಡ್ತಾ ಇದ್ದಾರೆ. ನಮಗೆ ಕರ್ನಾಟಕದಿಂದ ಇದನ್ನು ಇದು ಟ್ಯಾಕ್ಸ್ ವಸೂಲಿ ಮಾಡ್ತಾರೆ, ಕರ್ನಾಟಕಕ್ಕೆ ಬರಬೇಕಾದಂಥ ಇದು ಬಂದೇ ಇಲ್ಲ ಅಂತಾರೆ. ಆದರೆ ಕರ್ನಾಟಕದಲ್ಲಿ ನಡೀಬೇಕಾದಂಥ ಕೆಲಸಗಳು ಯಾಕೆ ನಡೀತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟ ವಾಕ್ಥ್ರೂ ಇದೆ, ದಯವಿಟ್ಟು ನೋಡ್ಕೊಂಬನ್ನಿ. ಓಕೆ ಕೊಡಿ, ಆಯಿತಾ ವೀಕ್ಷಕರೇ? ನೋಡಿ, ಇದು RR ನಗರ ಸಂಬಂಧ ಸಂಕೀರ್ಣ. ಇದು ಬಹಳ ವರ್ಷಗಳಿಂದ ನಡೀತಾ ಇದೆ. ಒಂದ್ ಕಡೆ ಕಾಮಗಾರಿ ಮಾಡ್ತಾರೆ, ಸ್ಟಾಪ್ ಆಗುತ್ತೆ, ನೀವು ಓಡಾಡೋಕ್ಕಾಗಲ್ಲ. ತಿರುಗಿ ಇನ್ನೊಂದು ಕಡೆ ಕಾಮಗಾರಿ ಮಾಡ್ತಾರೆ, ಇಲ್ಲೂ ಓಡಾಡೋಕ್ಕಾಗಲ್ಲ. ಪ್ರತಿಯೊಂದೊಂದು ಕಾಮಗಾರಿಗೂ 6 ತಿಂಗಳು, ವರ್ಷ ಈ ಥರ ತಗೊಳ್ತಾರೆ. ಈ ಥರ ತಗೊಂಡಾಗ ಏನಾಗುತ್ತೆ, ಜನಗಳಿಗೆ ಓಡಾಡೋಕ್ಕೆ ಸಮಸ್ಯೆ ಆಗುತ್ತೆ. ಬಸ್ಗಳು ಓಡಾಡ್ತದೆ, ಬಸ್ಗಳು ಕೂಡ ಓಡಾಡೋಕ್ಕಾಗಲ್ಲ. ನಾವು ಟೂ ವೀಲರ್ಸ್ ತಗೊಂಡು ಇಲ್ಲೆಲ್ಲ ನಿಂತಿದ್ದಾರೆ, ಆ ಟೂ ವೀಲರ್ಸ್ಗಳಿಗೂ ತೊಂದರೆ ಆಗ್ತದೆ, ಎಲ್ಲದಕ್ಕೂ ತೊಂದರೆ ಆಗುತ್ತೆ. ಪ್ರತಿಯೊಂದು ಓಡಾಡ್ಬೋದು ಒಂದೊಂದು 10 ಮೀಟ್ರು, 20 ಮೀಟ್ರು ಈ ಥರ ಒಂದು ರೀತಿ ಏನು ಮಾಡ್ತಾರೆ, ಕಾಮಗಾರಿ ನಡೆಸ್ತಾರೆ. ತುಂಬ ಸ್ಲೋ, ಇದು ಆಮೆಗತಿಯಲ್ಲಿ ನಡೀತಾ ಇದೆ ಅಂತ ಅಂದ್ರೆ ಒಂದು ಅರ್ಥ ಇದಕ್ಕೆ. ಈ ಸರ್ಕಾರ BJP, ಇಲ್ಲಿ ಈ ಕ್ಷೇತ್ರದಲ್ಲಿ BJP ಇವರು ಶಾಸಕರಿಂದ ಇವರು BJP ತೊಂದರೆ ಕೊಡ್ತಾರೆ, BJP ಶಾಸಕರು ತೊಂದರೆ ಕೊಡ್ತಾ ಇದ್ದಾರೆ. ಅಥವಾ ಬೇರೆ ಶಾಸಕರ ಅನುದಾನ, ಬೇರೆ MLA Congress ಇರುವಂಥ ಶಾಸಕರಿಗೆ ಅನುದಾನ ಜಾಸ್ತಿ ಕೊಡ್ತಾರೆ, ಇಲ್ಲಿ ಅನುದಾನ ಕಡಿಮೆ ಕೊಡ್ತಾರೆ. ಬೇಕು ಅಂತಲೇ BJP ಶಾಸಕರುಗಳಿಗೆ ತೊಂದರೆ ಕೊಡೋದು ಒಂದು ರೀತಿಯ ಒಂದು ಕಾಯಕ ಆಗ್ಬಿಟ್ಟಿದೆ ಈ ಸರ್ಕಾರಕ್ಕೆ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ. ನೋಡಿ ಸರ್, ಇಲ್ಲಿ ಕಾರ್ ಓಡಾಡ್ತಾ ಇದೆ, ಎಷ್ಟು ಮಟ್ಟಿಗೆ ತಿರುಗಿಸ್ಕೊಂಡು ಓಡಾಡಬೇಕು. ಆ ಕಾರ್ ತಿರುಗಿಸ್ಕೊಂಡು ಓಡಾಡಬೇಕು, ಬರೋ ಕಿಲೋಮೀಟರ್ ಹೋಗೋಕ್ಕಾಗ್ತದೆ. ಅಲ್ಲಿ ಒಂದು ಬಸ್ ಕೂಡ ಬರ್ತಾ ಇದೆ. ಆ ಬಸ್ ನೋಡಿ, ಆ ಬಸ್ಗೂ ಕೂಡ ತೊಂದರೆ ಆಗುತ್ತೆ. ಎಲ್ಲ ಈ ಥರ ತೊಂದರೆ ಆಗುತ್ತೆ ನೋಡಿ. ನನ್ನ ಹೆಸರು SV Jagadish ಅಂತ, Today's Flash News, Jagadish SV.
ದಿವಸ ಆಯಿತು ರೋಡು ಪಬ್ಲಿಕ್.
ಎಷ್ಟು ತಿಂಗಳಾಯಿತು?
ಇದು ಒಂದು 3 ತಿಂಗಳು 4 ತಿಂಗಳೇ ಆಯಿತು. ಈ ಕಡೆ ರೋಡ್ ಕಿತ್ತಾಕಿದ್ರು, ಅದು ಸುಮಾರು ದಿವಸ ಮಾಡಿದ್ರು. ಈ ಕಡೆ ಈಗ ಈ ಕಡೆ ಹೋಗಂಗಿಲ್ಲ. ಮತ್ತೆ ಈ ಕಡೆಯಿಂದ ಬರೋರಿಗೆ ಎಲ್ಲ ಟ್ರಾಫಿಕ್ ನೋಡಿ ಎಲ್ಲ ಜಾಮ್ ಆಯ್ತದೆ. ಆಮೇಲೆ ಇಲ್ಲಿ ನಮ್ಮ ಬಸ್ಗಳಿಗೂ ಹೋಗೋಕ್ಕೆ ಬರೋಕ್ಕೆ ಎಲ್ಲ ತುಂಬ ತುಂಬ ತೊಂದರೆ ಆಗಿದೆ.
ತೊಂದರೆ ಅಂದರೆ ಇನ್ನೂ ಹೆಚ್ಚು ಬೇರೆ ಬೇರೆ ಯಾವ ಥರದ ವ್ಯಾಪಾರಕ್ಕೆ ಅದಕ್ಕೆ ಯಾವ ಥರ ತೊಂದರೆ ಆಗಿದೆ?
ಸೊ ವ್ಯಾಪಾರಕ್ಕೆ ಅದೇ ಇಲ್ಲಿ ನೋಡಿ, ಇಲ್ಲಿ ಈ ಕಡೆನೂ ಹೋಗಂಗಿಲ್ಲ, ಈ ಕಡೆನೂ ಹೋಗಂಗಿಲ್ಲ. ರೋಡ್ ಫುಲ್ ಬ್ಲಾಕ್ ಮಾಡಿದ್ದಾರೆ. ಮತ್ತು ಇದೊಂದು ಸ್ವಲ್ಪ ದಿವಸ ಬ್ಲಾಕ್ ಮಾಡಿದ್ರು, ಇದು ಒಂದು ಸುಮಾರು ದಿವಸ ಆಯಿತು.
ಒಂದೊಂದು ಕಡೆ ಒಂದೊಂದು ಕಡೆ ಬ್ಲಾಕ್ ಮಾಡ್ತಾರೆ.
ಒಂದೊಂದು ಕಡೆ ಒಂದೊಂದು ಕಡೆ ಮಾಡ್ತಾರೆ. ಎಲ್ಲ ಗಾಡಿಗೆಲ್ಲ ಸುಮ್ಮನೆ ತೊಂದರೆ ಎಲ್ಲರಿಗೂ.
ಇದು ಒಂದು ರಾಜಕೀಯ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ರಾಜಕೀಯ ಅಂತ ಅನ್ನೋಕ್ಕೆ ಅವರು ಕೆಲಸನೇ ಬೇಗ ಬೇಗ ಮಾಡ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ದಿವಸ ಬಿಟ್ಟು ಮಾಡ್ತಾರೆ. ಮಾಡಿದರೆ ಡೈಲಿ ಮಾಡಿದರೆ ಮುಗಿದೋಗುತ್ತೆ ಬೇಗ, ಮಾಡಲ್ಲ. ಅದರಿಂದ ತುಂಬ ತೊಂದರೆ ಆಯ್ತು.
ನಿಮ್ಮ ಹೆಸರು ಹೇಳಿ.
ಸತೀಶ್ ಅಂತ.
ಓಕೆ.
ಕುಮಾರ್ ಅಂತ ಕಾಂಟ್ರಾಕ್ಟರ್ ಕಡೆಯಿಂದ. ಎಲ್ಲ ರೆಡಿಯಾಗಿದೆ ಸರ್. ಇನ್ನೊಂದು ತಿಂಗಳೊಳಗೆ ಕೆಲಸ ಮುಗಿಸಿ ರೋಡ್ ಬಿಟ್ಕೊಡ್ತೀವಿ.
ಯಾಕೆಂದರೆ ಜನಗಳೆಲ್ಲ ತುಂಬ ತೊಬೆ ತಿಳ್ಕೊಳ್ತಾರೆ, ಇದು ಬಿಜೆಪಿ ಕ್ಷೇತ್ರ, ರಿಲೀಸ್ ಮಾಡಿಲ್ಲ, ಫಂಡ್ ರಿಲೀಸ್ ಮಾಡಿಲ್ಲ. ಈಗ ಸಿದ್ದರಾಮಯ್ಯವರು ಮಾಡಿದ್ದಾರೆ, ಬಿಜೆಪಿ ಕ್ಷೇತ್ರಕ್ಕೆ 25,000 ಅಂತ ಹೇಳ್ತಾರೆ, ಕಾಂಗ್ರೆಸ್ ಕ್ಷೇತ್ರಕ್ಕೆ 50,000 ಅಂತ ಹೇಳಿದ್ದಾರೆ. ನೀವು ಯಾವಾಗ ಇದನ್ನು ಕಂಪ್ಲೀಟ್ ಮಾಡ್ತೀರಾ?
ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ನಮ್ದೆಲ್ಲ ರೆಡಿ ಇದೆ ಸರ್. ವೈಟ್ ಟಾಪಿಂಗ್ ಇನ್ನೊಂದು ತಿಂಗಳಿಗೆ ಎಲ್ಲ ಮುಗಿಸ್ಕೊಡ್ತೀವಿ.
ಇನ್ನೊಂದು ತಿಂಗಳು.
ಹಾಂ, ಇನ್ನೊಂದು ತಿಂಗಳು.
ಈಗ ತೊಂದರೆ, ಈಗ ಆಲ್ರೆಡಿ ಇಷ್ಟು ತೊಂದರೆ ಆಗಿದೆಯಲ್ಲ, ಅದಕ್ಕೇನು ಪರಿಹಾರ ಸೂಚಿಸ್ತೀರಾ?
ತೊಂದರೆ ಅಂದರೆ ಓಡಾಡೋಕ್ಕೆ ಎಲ್ಲ ಮಾಡ್ಕೊಟ್ಟಿದ್ದೀವಿ, ಓಡಾಡೋಕ್ಕೆ ಜಾಗ ಎಲ್ಲ ವೇ ಕೊಟ್ಟಿದ್ದೀವಿ.
ನೋಡಿ, ಈ ಥರ ತೊಂದರೆ ಇದು ಇದೆ. ಈ ಥರ ತೊಂದರೆ ಅಪ್ಪಿತಪ್ಪಿ ಯಾರು ಬಿದ್ದೋದ್ರೆ ಏನು ಕತೆ ನೋಡಿ. ಈ ಥರ ಒಂದು ತೊಂದರೆ ಆಗ್ತಾ ಇದೆ ನೋಡಿ.
ಕಡೆ ರೋಡ್.
ನೋಡಿ, ಈ ಕಡೆ ನೋಡಿ ಓಡಾಡ್ತಾ ಇದ್ದಾರೆ. ಅಪ್ಪಿತಪ್ಪಿ ಏನಾದ್ರು ತೊಂದರೆ ಆದರೆ ಇದ್ರ ಬಗ್ಗೆ ಯಾವ ರೀತಿ ಕ್ರಮ ವಹಿಸ್ತೀರಾ?
ಕಡೆ ರೋಡ್ ಬಿಟ್ಕೊಟ್ಟಿದ್ವಿ ನಾವು, ಆ ಕಡೆ ಈ ಕಡೆ ಎಲ್ಲ ಗಾಡಿಗಳು ಪಾಸ್ ಆಗೋಕ್ಕೆ ಓಡಾಡೋಕ್ಕೆಲ್ಲ.
ಈಗ ಟೂ ವೀಲರ್ಸ್ ಅಂತೂ ಹೋಗೋಕೆ ಆಗೋದಿಲ್ಲ.
ಟೂ ವೀಲರ್ ಸರ್, 3 ರೋಡ್ ಇದೆ ಸರ್ ಬರೋಕ್ಕೆ, 1, 2, 3 ರೋಡ್ ಬಿಟ್ಕೊಟ್ಟಿದ್ದೀವಿ ಆ ಕಡೆಯಿಂದ ಜನ. ಇದು ಕಲ್ವರ್ಟ್ ಆದ ತಕ್ಷಣ ಇನ್ನೇನು ಪ್ರಾಬ್ಲಮ್ ಇಲ್ಲ ಸರ್. ಕಲ್ವರ್ಟ್ ಆದರೆ ಮುಗೀತೀವಿ, ಒಂದು ವಾರದಲ್ಲಿ ಕಲ್ವರ್ಟ್.
ಇನ್ನೊಂದು ವಾರ ಆಗುತ್ತಾ?
ವಾರದಲ್ಲಿ ಕಲ್ವರ್ಟ್ ಮುಗಿಸ್ತೀವಿ.
ನೋಡ್ತೀನಿ, ಆಗ್ತೇನೆ, ಬರ್ತದೆ.
ಒಂದು 6 ತಿಂಗಳಿಂದನೂ ಹಿಂಗೆ ಇತ್ತು, ಈಗಲೂ ಹಿಂಗೆ ಇದೆ. ಯಾವಾಗ ಆಗುತ್ತೆ ಗೊತ್ತಿಲ್ಲ. MLAಗೇನೋ 25 ಕೋಟಿ ಕೊಟ್ಟಿದ್ದಾರಂತೆ. ಅದನ್ನು ಸರಿ ಮಾಡ್ಸೋಕೆ, ಈ ರೋಡನ್ನು ಸರಿ ಮಾಡ್ಸೋಕೆ ಹೇಳಿ. ಮೇನ್ ರೋಡ್ ಇದು ಕನೆಕ್ಟ್ ಆಗುತ್ತೆ RR ನಗರಕ್ಕೆ.
ಹಾಂ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರಾಹುಲ್ ಅಂತ, ಈ ಏರಿಯಾದವರು.
ತೊಂದರೆ ಏನಾಗಿದೆ?
ಓಡಾಡೋಕ್ಕೆ ನಡೆಯೋಕ್ಕೆ ಆಗಲ್ಲ. ಕಾರು ಟೂ ವೀಲರ್ ಅಂತೂ ಆಗೋದೇ ಇಲ್ಲ. ಇದೇ ಸ್ಟೇಟಲ್ಲೇ ಇದೆ ಧೂಳು. ಸೊ ಏನು ಮಾಡೋದು ನೋಡಿ.
ಇಲ್ಲ, ಒಂದಿನ ಬರ್ತಾರೆ, 10 ದಿನ ಆದಮೇಲೆ ಬರ್ತಾರೆ. ರೋಡ್ ಇವಾಗ ಬಿಸ್ನೆಸ್ ಪ್ರಾಬ್ಲಮ್ ಎಲ್ಲ ಆಗ್ತಾ ಇದೆ. ಇದು ಫಾಸ್ಟ್ ಕೆಲಸ ಆಗಲ್ಲ. ಓಕೆ, ಫಾಸ್ಟ್ ವರ್ಕ್ ಮಾಡಿಲ್ವಾ ಇದು? ನನಗೆ ಬಿಸ್ನೆಸ್ ಎಫೆಕ್ಟ್ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ ರೋಡ್.
ನಮ್ಮ ಕ್ಷೇತ್ರಗಳಿಗೆ ಎಲ್ಲೆಲ್ಲಿ ಕೆಲಸಗಳಾಗ್ತಾ ಇದೆಯೋ ಅಲ್ಲಿ ಕೆಲಸಗಳಾಗ್ತಾ ಇರೋದ್ರಿಂದ ಇದನ್ನು ಜವಾಬ್ದಾರಿಯುತವಾಗಿ ನಾವು ನೋಡ್ಕೊಳ್ಬೇಕಾಗಿದೆ. ಇದು ಕೂಡ ನಾವು ನಮ್ಮ ಕ್ಷೇತ್ರದ ಕೆಲಸ ಯಾಕೆ ಆಗ್ತಾ ಇಲ್ಲ ಅಂತ ಸಿದ್ದರಾಮಯ್ಯ ಕೇಳೋಕ್ಕೆ ನಮ್ಗೆ ಹಕ್ಕಿದೆ. ನಾವು ಕರ್ನಾಟಕದವರಾಗಿ, ನಾವು ಬೆಂಗಳೂರಿನವರಾಗಿ, ಇದು ಸಿದ್ದರಾಮಯ್ಯ ಕ್ಷೇತ್ರದ ಸಿದ್ದರಾಮಯ್ಯಂಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾನು ಇದೇ ಒಂದು ಕೇಳ್ತಾ ಇದ್ದೀನಿ, ಯಾಕೆ ಈ ಥರ ತಾರತಮ್ಯ ಮಾಡ್ತಿದ್ದಾರೆ? ಯಾಕೆ ಕೆಲಸಗಳು ಕುಂಠಿತ ಕುಂಠಿತ ಸಾಗ್ತಾ ಇದೆ? ಬೇಗ ಅತಿ ಶೀಘ್ರದಲ್ಲಿ ಯಾಕೆ ಆಗ್ತಾ ಇಲ್ಲ ನೀವು ಅಂತ ನಾನು ಕೇಳಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.